ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, Toyota etios ಗಾಡಿ ಕಳ್ಸ್ಕೊಟ್ಟಿರೋದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, two thousand twelve end sir.
Twelve ಎಂಡಿಂಗಾ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರಣ್ಣ?
ಓನರ್ ನಾಲ್ಕು ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಸರ್?
ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಮೂರು ಲಕ್ಷ ಬಿಡಿದೆ ಸರ್ ಗಾಡಿ.
ಮೂರು ಲಕ್ಷ ಹೊಡಿದೆಯಾ?
ಹೌದು ಸರ್.
ಫೀಚರ್ಸ್ ಏನೋ ಗಾಡಿದು?
Four window, power steering.
ಹ್ಞೂ.
A C.
A C.
ಹ್ಞೂ, ಮತ್ತೆ ಟಚ್ ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ? ನೀವು ಎಕ್ಸ್ಟ್ರಾ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಅದೇ ಟಚ್ ಸಿಸ್ಟಮು ಬಿಟ್ಟರೆ ಏನಿಲ್ಲ ಸರ್.
ಟಚ್ ಒಂದು ಹಾಕ್ಸಿದ್ರೆ?
ಹೌದು.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಏನು ಲೈಟ್ ಆಗಿದೆ, ಏನು ಅಂತ ದೊಡ್ಡದೇನಿಲ್ಲ.
ಲೈಟ್ ಆಗೈತೆ.
ಲೈಟ್ ಆಗಿದೆ.
ಲೊಕೇಶನ್ ಗಾಡಿ ಇರೋದು?
ಸರ್, ಏನು ಹೇಳಿ?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಹಾವೇರಿ.
ಹಾವೇರಿ.
ಹೌದು.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಸರ್.
ಹ್ಞೂ, ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟು?
ಒಂದು ಫೈನಲ್ ಒಂದು ಒಂದು ಎರಡು ಎಂಬತ್ತು ಬಂದರೆ ಬಿಡೋಣ ಅಂತೇಳಿ.
ಒಂದು ಎರಡು ಎಂಬತ್ತಾ?
ಎರಡು ಎಂಬತ್ತು.
ಎರಡು ಎಂಬತ್ತು ಫೈನಲು?
ಹೌದು ಸರ್.
ಎರಡು ಎಂಬತ್ತು. ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ?
Two thousand twelve end model.
Twelve ending.
ಹೌದು.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದಾವೆ ಸರ್.
ಹ್ಞೂ, ಎರಡು ಎಂಬತ್ತು ಫೈನಲ್ ಇದು?
ಅದೇ ಫೈನಲ್ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ಅಪ್ಡೇಟ್ ಮಾಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಒಂದು ಎರಡು ಎಂಬತ್ತಕ್ಕೆ ಮಾಡಿಕೊಡಿ ಅಲ್ಲ.
ಆಯಿತು ಸರ್, ಆಯಿತು.
Thank you.
Welcome sir.